ಜೈ ಗೋಮಾತಾ, ಒಂದೇ
ಮಾತೆಗೆ ಜಯವಾಗಲಿ.
ಜಯವಾಗಲಿ. ಸಾವಯವ ರೈತರಿಗೆ ಜಯವಾಗಲಿ. ಜೈ ಗೋಮಾತಾ, ಒಂದೇ ಗೋಮಾತರಂ. ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಇಂದು ಸೋಮವಾರ. ನಮ್ಮ ದೇಸಿ ಅಂಗಡಿ ಹಾಗೂ ಸಿರಿಧಾನ್ಯ ಸಾತ್ವಿಕ ಅರ್ಧ ದಿನ ರಜೆ ಇರುತ್ತೆ. ಯೂಶಲಿ ಸೋಮವಾರ ನಮ್ಮ ವೈಯಕ್ತಿಕ ಕೆಲಸಗಳು ಹಾಗೆ ಏನೋ ಸಾಮಾನು ಸರಂಜು ತರಬೇಕು ಅಂದರೆ ಮೈಸೂರು ಹೋಗ್ತಾಯಿದ್ವಿ. ಮೈಸೂರಿನ ಕೆಲಸಗಳು ಇಲ್ಲ ಇಲ್ಲದೆ ಇರೋದ ಕಾರಣ ನನ್ನ ಮಗನ ಜೊತೆ ಒಂದು ಪ್ರಕೃತಿ ಮಡಿಲಲ್ಲಿ ಒಂದು ಸ್ವಲ್ಪ ಪ್ರಕೃತಿಯನ್ನು ಆಲಾಸ್ತಾ ಹಾಗೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಗದ್ದೆ ಕಡೆ. ಮಂಡ್ಯದ ಸುತ್ತಮುತ್ತ ಇರ್ತಕ್ಕಂಥ ಗದ್ದೆಗಳಿವು, ಹನಿಯಂಬಾಡಿ ಮತ್ತು ಕಾರ್ಸ್ವಾಡಿ ಈ ರೂಟಲ್ಲಿ ಬಂದಿದ್ದೀವಿ. ಇದೆಲ್ಲ ಅಲ್ಲಿನ ಗದ್ದೆಗಳು, ಪರಿಸರ ಜೊತೆಗೆ ನದಿ ಹರಿತಾ ಇದೆ. ನನ್ನ ಮಗ ಮತ್ತು ನಮ್ಮ ಹೆಂಡತಿ ಊಟ ಶುರು ಮಾಡಿದ್ರು ಆಲ್ರೆಡಿ. ಅವನಿಗೆ ಕೈ ತುತ್ತು ಕೊಡ್ತಾ ಅವನು ನೀರಲ್ಲಿ ಆಟ ಆಡ್ಕೊಂಡಿದ್ದಾನೆ. ಈ ರೀತಿ ಪ್ರಕೃತಿ ಮಡಿಲಲ್ಲಿ ಊಟ ಮಾಡೋದು ಎಷ್ಟು ಚಂದ ಅಲ್ವಾ? ಅದರಲ್ಲೂ ಮಕ್ಕಳಿಗೆ ಕೈ ತುತ್ತು ಕೊಟ್ಕೊಂಡು ಒಂದು ರೀತಿ ಏನಾದ್ರು ಒಂದು ಚೇಂಜಸ್ ಇರಬೇಕಲ್ಲ. ಹಳ್ಳಿಯಲ್ಲಾದರೆ ಇವೆಲ್ಲ ಏನು ಅವಶ್ಯಕತೆ ಇರಲ್ಲ. ನಾವು ಸಿಟಿಲಿರೋದ್ರಿಂದ ಹಳ್ಳಿ ಜೀವನ ದೂರ ಇರೋದ್ರಿಂದ ಒಂದೊಂದು ಸತ ಇದೆಲ್ಲ ಬೇಕು ಅಂತ ಅನಿಸುತ್ತೆ. ನೋಡಿ, ಇದು ಎಷ್ಟು ವರ್ಷಗಳ ಹಳೆ ನದಿನೇ ಗೊತ್ತಿಲ್ಲ. ಇದು ಕಾರ್ಸ್ವಾಡಿ ಮತ್ತು ಇದು ಯಾವ ರೂಟಮ್ಮ ಇದು? ಹನಿಯಂಬಾಡಿ ಅಲ್ವಾ? ಮಂಗಳ ರೋಡನ್ನೇ ಹರಿತಕ್ಕಂಥ ನದಿ ಇದು. ಸುಮಾರು ಸಲ ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ತೋಟ ಇದೆ, ತೆಂಗಿನ ತೋಟ, ಮಧ್ಯ ಹಲವಾರು ಸಪೋಟ ಗಿಡಗಳನ್ನು ಹಾಕಿದ್ದಾರೆ. ಈ ಕಡೆ ಬಂದರೆ ಫುಲ್ ಗದ್ದೆ. ಸೊ ಹಂಗೆ ಇಲ್ಲಿ ಆಟ ಆಡಿಕೊಂಡು, ನೀರಲ್ಲಿ ಆಟ ಆಡಿಕೊಂಡು, ಕೈ ತುತ್ತು ಕೈ ತುತ್ತು ತಿನ್ಕೊಂಡು, ನಾನು ಕೂಡ ಊಟ ಮಾಡಿಕೊಂಡು ವಾಪಸ್ ಸಂಜೆ ನಾಲ್ಕು ಗಂಟೆಗೆ ಅಂಗಡಿ ಓಪನ್ ಇದೆ, ಅಷ್ಟೊತ್ತಿಗೆ ನಾವು ಹೋಗಿ ಅಂಗಡಿಗೆ ಸೇರ್ಕೋತೀವಿ. ತೆಂಗು ಹೇಳಿದಲ್ಲ, ಪ್ರಕೃತಿ ನಡುವೆ ಊಟ ಮಾಡೋದು ಅಂತಂದರೆ ಅದೊಂದು ಸ್ವರ್ಗ ನಮಗಂತೂ. ಇವತ್ತು ಸೋಮವಾರ ಅಲ್ವಾ, ಹೇಳಿದ್ನಲ್ಲ, ರಜೆ ಇದ್ದಾಗ ಈ ರೀತಿ ಪ್ರಕೃತಿ ನಡುವೆ ನಾವು ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ. ಇವತ್ತಿನ ವಿಶೇಷತೆ ಏನಂತಂದರೆ, ಸಂಪೂರ್ಣವಾಗಿ ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ಅಕ್ಕಿ ಇದು. ಏನಕ್ಕಿ ಅಂತಂದರೆ ಬ್ರೌನ್ ರೈಸ್ ಇದು. ಬ್ರೌನ್ ರೈಸ್ ಅಂತ ಹೇಳ್ತಾರಲ್ಲ, ಇದು ಎಲ್ಲ ರೀತಿಯ ಆರೋಗ್ಯ ಇದಕ್ಕೂ ಕೂಡ ಒಳ್ಳೆಯದು. ಬ್ರೌನ್ ರೈಸು ಮತ್ತು ಪಡ್ಲು ಪಡವಲಕಾಯಿ ಸಾಂಬಾರು. ಇವತ್ತು ಇವತ್ತಿನ ವಿಶೇಷ ನಮಗೆ ಮಧ್ಯಾಹ್ನಕ್ಕೆ ಬ್ರೌನ್ ರೈಸ್ ಅನ್ನ ಮತ್ತು ಅವರೆಕಾಳು, ಒಣ ಅವರೆಕಾಳು ಮತ್ತು ಪಡವಲಕಾಯಿ ಸಾಂಬಾರು. ಅದ್ಭುತವಾಗಿದೆ ರುಚಿ ಮಾತ್ರ. ಅದರಲ್ಲಿ ಈ ನದಿ ಮಧ್ಯೆ ಈ ಪ್ರಕೃತಿ, ಹಕ್ಕಿಗಳ ಚಿಲಿಪಿಲಿ, ಆ ಮರಗಿಡಗಳ ಸೌಂಡು, ಅದ್ಭುತವಾಗಿದೆ. ಸೊ ದಯಮಾಡಿ ಬೆಂಗಳೂರು ಯಾರ್ಯಾರು ಸಿಟಿ ಕಡೆ ಇದ್ದರೆ ಈ ರೀತಿ ಬಂದು ಗದ್ದೆಗಳ ಕಡೆ ಏನು ನಿಮ್ಗೇನು ಯಾರು ಏನು ರಿಸ್ಟ್ರಿಕ್ಷನ್ ಮಾಡೋಕ್ಕೋಗಲ್ಲ. ಬಟ್ ಒಂದು ಒಳ್ಳೆಯ ರೀತಿಯಲ್ಲಿ ಬಂದವರೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಬಂದು ಈ ರೀತಿ ಊಟ ಮಾಡಿಕೊಂಡು ಅಚ್ಚುಕಟ್ಟಾಗಿ ಆಲ್ಮೋಸ್ಟ್ ಮಾಡ್ತಾಯಿರ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾಗಲಿ ಅಂತ ನನ್ನ ಆಶಯ. ಈಗೆಲ್ಲ ರೆಸಾರ್ಟು ಅವು ಇವು ಇದ್ದಾವೆ, ಅದು ಒಳ್ಳೇದೇ, ನಾನು ತಪ್ಪು ಅಂತ ಹೇಳಲ್ಲ. ಬಟ್ ಈ ರೀತಿ ನಿಮಗೆ ಅಲ್ಲಿ ಒಂದು ಖುಷಿ ಸಿಗಲ್ಲ ಅನ್ನೋದೊಂದು ಸತ್ಯ. ಒಳ್ಳೇದಾಗಲಿ, ಎಲ್ಲರೂ ಈ ರೀತಿ ಜೀವನ ನಡ್ಸ್ ನಡೆಸ್ಬೇಕು ಅನ್ನೋದು ನನ್ನ ಆಶಯ. ಸಿಟಿಲೇ ಇರಲಿ ಎಲ್ಲೇ ಇರಲಿ, ಈ ರೀತಿ ಹಳ್ಳಿಗಳ ಕಡೆ ಬಂದು ನದಿ ನೋಡಿಕೊಂಡು ಗದ್ದೆ ನೋಡ್ಕೊಂಡು ಹೋದರೆ ಏನೋ ಒಂದು ರೀತಿ ಮನ್ಸಿಗೆ ಸಮಾಧಾನ, ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯ ಇನ್ನೂ ವೃದ್ಧಿಯಾಗುತ್ತೆ. ಆಯಿತಾ? ಇದಿಷ್ಟು ಹೇಳ್ತಾ ಇದು ಇವತ್ತಿನ ವಿಶೇಷ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ.